ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಚಡಚಣ ಕೊಲೆ ಪ್ರಕರಣ ಯಾರ ಒತ್ತಡಕ್ಕೂ ಮಣೆಯುವುದಿಲ್ಲ, ಎಡಿಜಿಪಿ ಚರಣ್ ರೆಡ್ಡಿ. ಇಂದು ವಿಜಯಪುರದ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಚರಣ್ ರೆಡ್ಡಿ, ಗಂಗಾಧರ್ ಕೊಲೆ ಪ್ರಕರಣದಲ್ಲಿ ಯಾವುದೇ ರೀತಿಯ ಒತ್ತಡಕ್ಕೆ ಬಗ್ಗುವುದಿಲ್ಲ, ವಿಚಾರಣೆ ಕ್ಷಿಪ್ರಗತಿಯಲ್ಲಿ ನಡೆಯುತ್ತಿದ್ದು, ಇನ್ನೂ ಇಬ್ಬರು ಆರೋಪಿಗಳ ಶೋಧಕ್ಕಾಗಿ ಜಾಲ ಬೀಸಲಾಗಿದೆ ಎಂದರು. ಸಿಪಿಐ ಮಲ್ಲಿಕಾರ್ಜುನ್ ಅಸೋಡೆ ಬಗ್ಗೆ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಅಸೋಡೆ ಅವರಿಗೆ ನೋಟಿಸ್ ಜಾರಿ ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ ವಿಚಾರಣೆ ಕೈಗೊಳ್ಳಲಾಗುವುದು ಎಂದರು.
ತನಿಖೆ ನಡೀತಾ ಇದೆ. ಈಗ ನಾವು ನಮ್ಮ ಕೈಗೆ ತಗೊಂಡು ಈಗಾಗಲೇ ಒಂದು ಮೂರು ವಾರ ಆಗಿದೆ. ಮೂರು ವಾರದಲ್ಲಿ ಸಾಕಷ್ಟು ಪ್ರಗತಿ ಕಂಡಿದ್ದೀವಿ. ಇನ್ನೂ ಮಾಡೋದು ಕೆಲಸ ಇದೆ. ಹ್ಞೂ ಇದಾದ ನಂತರ ನಮಗೆ ಕೋರ್ಟಿಗೆ ಒಂದು ವರದಿ ಕೊಡ್ತೀವಿ. ಶಿವಾನಂದ ಬಿರಾದಾರು ಎಫ್ ಐ ಆರ್ದಲ್ಲಿ ಆರೋಪ ಆಗಿದ್ದಾರೆ, ಇನ್ನು ತಲೆಮರೆಸಿಕೊಂಡಿದ್ದಾರೆ. ಅವರು ಅವರ ಜೊತೆಗಾರ ನದಾಫ್ ಅಂತ ಅವರಿಬ್ಬರನ್ನೋಸ್ಕರ ಒಬ್ರಿಗೋಸ್ಕರ ಅದನ್ನು ಹುಡುಕ್ತಾ ಇದ್ದೀವಿ.
Sir, F S L result ಅದು ಏನು ತನಿಖೆ?
ಎಫ್ ಎಸ್ ಎಲ್ ಈಗ ತಾನೇ ಕಳಿಸ್ತೀವಿ, ಯಾಕಂದರೆ ಅದನ್ನು ಟೈಮ್ ತೊಗೊಳುತ್ತೆ. ಎಫ್ ಎಸ್ ಎಲ್ಲಲ್ಲಿ ನಾವೇನೇನು ಸೀಸ್ ಮಾಡಿದ್ದೀವಿ, ಎಲ್ಲೆಲ್ಲಿ ನಮಗೆ ಎಫ್ ಎಸ್ ಎಲ್ ವರದಿ ಬೇಕಾಗಿದೆ ಅನ್ನೋದು ನಾವು ಕಳಿಸ್ಕೊಡ್ತೀವಿ. ಅದು ವರದಿ ಬರಲಿಕ್ಕೆ ಸಾಮಾನ್ಯವಾಗಿ ಟೈಮ್ ತೊಗೊಳ್ತಾರೆ ಅವರು.
ಏನೋ ಬೇರೆ ಕಡೆಯಿಂದ ಸಿ ಐ ಡಿಗಳ ಮೇಲೆ ಒತ್ತಡ ಬರ್ತಾ ಇದೆ ಅನ್ನೋಂಥ ಸರ್, ಎಲ್ಲ ಗಾಳಿ ಸುದ್ದಿ ಹರಿದ ಹರಿದಾಡ್ತಾ ಇದೆ
ಈ ಪ್ರಶ್ನೆ ಯಾರೋ ಕೇಳಿದರು ಹಿಂದೆ ಕೂಡ, ಲಾಸ್ಟ್ ಟೈಮ್ ಬಂದಾಗ. ಸಿ ಐ ಡಿ ಆಗಲಿ, ಸ್ಥಳೀಯ ಪೊಲೀಸರಾಗಲಿ, ಯಾರೂ ಕೂಡ ಒತ್ತಡಕ್ಕೆ ಮೀರಿ ಕೆಲಸ ಮಾಡುವಂಥ ಸಂಸ್ಥೆಗಳು ನಾವು. ಯಾವುದು ಒತ್ತಡ ಇಲ್ಲ. ಈಗ ಆಯಿತು, ನಿಮ್ಮ ಪ್ರಕಾರ ಒತ್ತಡ ಇದೆ ಅಂತ ತಿಳ್ಕೊಳ್ಳಿ ಒಂದ್ಸಲ, ಅದನ್ನು ಪ್ರೆಸ್ಯೂಮ್ ಇದ್ರೂ ಕೂಡ ತನಿಖೆ ಮೇಲೆ ಏನೂ ಅಫೆಕ್ಟ್ ಆಗುತ್ತೆ.
ಈ ಸಿ
ಟೇಕ್ ಟು ಟೈಮ್ ಸರ್, ಎಷ್ಟು ದಿನ ಇನ್ನೂ ತಗೋಬೋದು ಅಂದರೆ?
ನಮ್ಮ ಗುರಿ, ನಾವು ಏನು ಮೊದಲ ಮೊದಲನೆಯ ಅರೆಸ್ಟ್ ಮಾಡಿದ್ದಾರೆ ಲೋಕಲ್ ಪೊಲೀಸು, ಆ ಡೇಟಿಂದ ತೊಂಬತ್ತು ದಿವಸ ಒಳಗಡೆ ಕೋರ್ಟಿಗೆ ವರದಿ ಕೊಡಬೇಕು ಅಂತ ನಮಗೆ.
ಸರ್. ಈಗ ಸ ಸಿ ಪಿ I sir Asode ಇನ್ನೂ ಬಂಧನನೂ ಆಗಿಲ್ಲ, ಅವ್ರ ಹೆಸರು ಕೇಳಿ ಬರ್ತಾ ಇದೆ.
ಅಂದಿನ ಸಿ ಪಿ I ಅಸೋಡೆಗೆ ನಾವು ಈಗಾಗಲೇ ನೋಟಿಸ್ ಕೊಟ್ಟಿದ್ದೀವಿ. ಕಳೆದ ಸೋಮವಾರ ಬರಬೇಕಾಗಿತ್ತು, ಈವರೆಗೆ ಬಂದಿಲ್ಲ. ನಮ್ಮ ಜೊತೆ ಅವರು ಸಂಪರ್ಕದಲ್ಲೂ ಇಲ್ಲ, ಅವರ ಕುಟುಂಬ ವರ್ಗದವರು ಕೂಡ ಏನು ಮಾಹಿತಿ ಇಲ್ಲ. ಅವರು ಬಂದರೆ ಅವರನ್ನು ನಾವು ಪ್ರಶ್ನೆ ಮಾಡ್ತೀವಿ, ಆನಂತರ ನಾವು ತೀರ್ಮಾನ ತಗೊಳ್ತೀವಿ.
ಬರದೇ ಇದ್ರೆ ಸರ್, ಸಂಪರ್ಕಕ್ಕೆ ಸಂಪರ್ಕದಲ್ಲಿ ಇಲ್ಲ ಅಂತ ಹೇಳ್ತೀರಿ, ಬರದೇ ಹೋದ್ರೆ ಸರ್ ಮುಂದೆ ತಮ್ಮ ಕ್ರಮ ಏನಾಗುತ್ತೆ ಸರ್?
ಹಾಂ, ಕರೆಸ್ತೀವಿ. ಪೊಲೀಸರಿಗೆ ನಾನಾ ತರಹ ಪದ್ಧತಿಗಳಿರ್ತವೆ, ಕರೆಸ್ತೀವಿ.
ಹ್ಞೂ
ಸರ್, ಇವತ್ತೇನಾದರೂ ವಿಸಿಟ್ ಬೇರೆ ಲೊಕೇಶನ್ಗೆ, ಸ್ಪಾಟ್ಸ್ಗೆ?
ಇವತ್ತು ಮುಖ್ಯವಾಗಿ ಬಂದಿದ್ದೇನಂತಂದ್ರೆ, ಈಗ ಮೊದಲನೇ ಆರೋಪಿ ಎ ಒನ್ ಅಂತ ಏನು ಸಾಹುಕಾರ್ ಅಂತ ಲಾಸ್ಟ್ ಟೈಮ್ ನಾನು ಬಂದಾಗ ಅರೆಸ್ಟ್ ಆಗಿರಲಿಲ್ಲ. ಅವ್ರದ್ದಿನ್ನೂ ಪೊಲೀಸ್ ಕಸ್ಟಡಿ ನಡೀತಾ ಇದೆ. ಪೊಲೀಸ್ ಕಸ್ಟಡಿಲಿ ಇದ್ದಾಗ ಏನೇನು ಪ್ರಶ್ನೆ ಮಾಡಿದ್ದಾರೆ ನಮ್ಮ ಅಧಿಕಾರಿಗಳು, ಇನ್ನು ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಅವರಿಗೆ ಮಾರ್ಗಸೂಚಿಗಳು ಕೊಡಲಿಕ್ಕೆ ಬಂದಿದ್ದಾರೆ.
ಈ ಎರಡು ಎರಡು ದಿನದಿಂದ ಅವರು ಹಾಸ್ಪಿಟ್ಲಲ್ಲೇ ಇದ್ದಾರೆ ಸರ್. ಈಗ ಮಹಾದೇವ ಸರ್
ಡಾಕ್ಟರ್ ಪ್ರಕಾರ ಶುಗರ್ ಶೂಟಪ್ ಆಗಿದೆ ಅಂತಂತಾರೆ, ಬಟ್ ನಮ್ಗೆ ಗೊತ್ತಿರೋ ಮಟ್ಟಿಗೆ ಹಳೆ ಮೊದಲಿಂದ ಕೂಡ ಶುಗರ್ ಪೇಷಂಟ್ ಇರ್ತಾರೆ ಅವರು. ಕಡಿಮೆ ಆಗಿದೆ. ಅವ್ರು ಮೊದಲೇ ಮೊದಲು ಅಡ್ಮಿಟ್ ಮಾಡಿದಾಗ ಏನಿತ್ತು, ಈಗ ಭಾಳಷ್ಟು ಕಡಿಮೆ ಆಗಿದೆ, ಸುಧಾರಣೆ ಆಗಿದೆ.
ಸರ್, I G ಪಿಗೆ ಒಂದು ಲೆಟರ್ ಹಾಕಿದ್ರು ಯಡಿಯೂರಪ್ಪ ಪೂಜಾರಿ ಅಂತ. ಸುಡಿ ಇಷ್ಟೆಲ್ಲ ಜಮೀನು, ಆಮೇಲೆ ಅವರಿಗೆ ಮಂತ್ಲಿ ಬರ್ತಿತ್ತು, ತಗೊಳ್ತಾ ಇದ್ರು.
ಹಪ್ತ ಎಲ್ಲ ತಗೊಳ್ತಾ ಇದ್ರು ಒಂದು ನೂರು ಎಕರೆವರೆಗೂ.
ಯಾರಿಗೆ ಹಾಕಿದ್ದಾರೆ?
ದೇವಪ್ಪ Pujar ಅಂತೇಳಿ ಉಮರಾಣಿ ನಿವಾಸಿ
I G P,
ಬೆಳಗಾಂ I G ಪಿಗೆ
sir.
Belgaum I G P. ಅದು ಈ ತನಿಖೆಯಲ್ಲಿ ಏನಾದರೂ ನೀವು ಇದನ್ನು ತಗೋತೀರ?
ಮಾಹಿತಿ ಬಂದಿಲ್ಲ. ಏನಪ್ಪ ಹಾಕಿದ್ದಾರೆ?
ಹಾಕಿದ್ದಾರೆ ಸರ್, ಎನ್ಕ್ವೈರಿ ಮಾಡ್ತಾ ಇದ್ದೀವಿ.
ಮತ್ತು ಅವನು ತಿರ್ಗಾ ಬಂದು ನಾನು ಹಾಕಿಲ್ಲ, ನಾನು ಅದು
ನಾನು ಹಾಕಿಲ್ಲ ಅಂತ ಅವ್ನು ಹೇಳ್ತಾನೆ.
ಯಾರು ಅವರು ಯಡಿಯೂರಪ್ಪ ಪೂಜಾರಿ?
ಫೇಕ್
ನಾನು ಫಸ್ಟ್ ಟೈಮ್ ಕೇಳ್ತಾ ಅವ್ರ ಹೆಸರು ನಾನು ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ.
ದೇವಪ್ಪ ಪೂಜಾರಿ ಅಂತ ಹೇಳಿ ಸರ್, ಉಮರ್ ಉಮರಾಣಿ ಉಮರಾಣಿ ನಿವಾಸಿ ಸರ್ ಅವರು.
ನಿವಾಸಿ, ಅವ್ರ ಹೆಸರಲ್ಲಿ ಒಂದು ಲೆಟರ್ ಹೋಗಿರುತ್ತೆ I G P ಅವರಿಗೆ.
ಅವರು ವಿಚಾರಣೆ ಮಾಡ್ತಾರೆ, ಅದರಲ್ಲಿ ನಮ್ಗೇನಾದರೂ ಯೂಸ್ಫುಲ್ ಮಾಹಿತಿ ಇದ್ದರೆ ನಾವು ತಗೊಳ್ತೀವಿ ಅದರಲ್ಲಿ.
ನಿಮ್ಮ ತನಿಖೆ
ಸರ್, ಅಸೂದೆ ಅವರು ನಿಮ್ಮ ಸಂಪರ್ಕ ಬಂದಿಲ್ಲ ಅಂದ್ರೆ ಯಾವ ಥರ ಏನು ಎಸ್ಕೇಪ್ ಆಗಿದ್ದಾರೋ ಏನು
ಹೆಂಗೆ ಸರ್ ಆಫ್ ಆಗಿ?
ಈ ಈವರೆಗೆ ನಮಗೆ ಅವರು ಸಾಕ್ಷಿದಾರರು.
ಸರಿಯಾಗಿ ಸ್ಪಂದನೆ ಕೊಟ್ಟು? ಹಾಂ.
ಆ್ಯಸ್ ಆನ್ ಟುಡೇ ನಮಗೆ ಅವರು ಸಾಕ್ಷಿದಾರರು.
ಹ್ಞೂ.
ವಿಚಾರಣೆ ಮಾಡಿದ ಮೇಲೆ ಅವರು ಅವ್ರ ಸ್ಟೇಟಸ್ ಕರೆಕ್ಟಾಗಿ ಗೊತ್ತಾಗುತ್ತೆ.
ಅಂದ್ರೆ ನೋಟಿಸ್ ಕೊಟ್ಟ ಮೇಲೆ ಅವ್ರು ಬಂದಿಲ್ಲ ಅಂದ್ರೆ ಯಾವ ಥರ ಏನು ಎಸ್ಕೇಪ್ ಆಗಿದ್ದಾರೋ ಏನು ಸಂಪರ್ಕ ಸರಿಯಾಗಿ ಬರ್ತಾ ಇದ್ದಾರೋ?
ಅವರ ಕುಟುಂಬಸ್ಥರು ಹೇಳಿದ್ದು ಅವರು ಏನೋ ಬ್ಯಾಕ್ ಪೇನ್ಗೆ ಆಗಿ ಎಲ್ಲೋ ಅಡ್ಮಿಟ್ ಆಗಿದ್ದಾರೆ ಅಂತ.
ಹಾಂ.
ಎಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ. ನಾವು ಅದೇ ಕೆಲಸದಲ್ಲಿದ್ದೀವಿ.
ಅಂದ್ರೆ one type of escape.
Escape ಅಂತ ಯಾವಾಗ ಹೇಳ್ತೀವಿ? ನಾವು ಆರೋಪ ಪಟ್ಟಿಯಲ್ಲಿ ಸೇರಿಸಿ, ಆರೋಪಿತರ ಪಟ್ಟಿಯಲ್ಲಿ ಸೇರಿಸಿ ಅವ್ರು ನಮ್ಮ ಕೈಗೆ ಸಿಗಲಿಲ್ಲ ಅಂತಂದರೆ ಆವಾಗ ಅಬ್ಸ್ಕಾಂಡ್ರ್ ಅಂತ ಹೇಳ್ತೀವಿ.
ಹ್ಞೂ.
ಈವರೆಗೆ ನಾವು ಆ ಹಂತಕ್ಕೆ ಬಂದಿಲ್ಲ.
Thank you, thank you sir.
Thank you.
Sir, ಇನ್ನೊಂದು ಸರ್, ಏನು ಆರೋಪಿಗಳ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಸರ್, ಆ ಹೇಳಿಕೆಯಲ್ಲಿ ಕೆಲವೊಂದು ಅಂಶಗಳನ್ನ ದಾಖಲಿಸಿಕೊಳ್ತಿಲ್ಲ, ಮಿಸ್ ಮಾಡಿಸಲಾಗ್ತಾ ಇದೆ.
ಯಾರು ಹೇಳ್ತಾರೆ? ಹೇಳಿದ್ರೆ ನಾವು ಹೇಳಬೇಕು, ಇಲ್ಲ ಅವ್ರು ಆರೋಪಿತರು ಹೇಳಬೇಕು. ಆ ಮಾಹಿತಿ ಹೆಂಗೆ ಗೊತ್ತಾಗುತ್ತೆ ಪತ್ರಕರ್ತರಿಗೆ? ಆರೋಪಿತರಂತೂ ಹೇಳಲಿಕ್ಕೆ ಆಗೋದಿಲ್ಲ, ಅವ್ರು ಜೈಲಲ್ಲಿದ್ದಾರೆ ಅಥವಾ ಪಿ ಸಿಯಲ್ಲಿದ್ದಾರೆ. ಪೊಲೀಸ್ನವರು ಹೇಳೋದಿಲ್ಲ. ಈ ಮಾಹಿತಿ ಎಲ್ಲಿಂದ ಬರ್ತೀವಿ? ಊಹಾಪೋಹ ಇದೆಲ್ಲ.
ಇಲ್ಲ, ಈ ರೀತಿ ಊಹಾಪೋಹ ಹರಡ್ತಾ ಇದೆ ಸರ್.
ಊಹಾಪೋಹಗಳಿಗೆ ನಾವು ಜವಾಬು ಕೊಡೋದಿಲ್ಲ. ಏನಾದರೂ ಖಚಿತವಾದ ಮಾಹಿತಿ ಹೇಳಿ ನಾವು ಜವಾಬು ಕೊಡ್ತೀವಿ.
Thank you.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.